ಫೆಬ್ರವರಿ ಹನ್ನೆರಡನೇ ತಾರೀಕು ಒಂದು ಸಾರ್ವತ್ರಿಕ ಮುಷ್ಕರ. ಇದೊಂದು ರೀತಿಯಲ್ಲಿ ಒಂದು ಸ್ವಯಂ ಪ್ರೇರಿತ ಬಂದ್ ರೀತಿಯಲ್ಲಿ ಇದನ್ನು ಆಚರಿಸಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಇದು ನಡೀತಾ ಇದೆ. ಅವತ್ತು ಎಲ್ಲ ಬ್ಯಾಂಕ್ಗಳು ಇರಬಹುದು, ಸಾರಿಗೆ ಇರಬಹುದು, ಮತ್ತು ಫ್ಯಾಕ್ಟ್ರಿಗಳು ಇರಬಹುದು, ಇವೆಲ್ಲವೂ ಕೂಡ ಬಂದ್ ಆಗ್ತಾ ಇದ್ದಾವೆ.
ಆದರೆ ಈ ಆರ್ಟಿಕಲ್ ಫಾರ್ಟಿ ತ್ರೀಗೆ ಸಂಪೂರ್ಣ ತದ್ವಿರುದ್ಧವಾದಂತಹ ಪರಿಸ್ಥಿತಿಯನ್ನ ಕೇಂದ್ರ ಸರ್ಕಾರ ನಿರ್ಮಿಸಲಿಕ್ಕೆ ಹೊರಟಿದೆ, ಅದು ಈ ಹೊಸ ಕಾಯ್ದೆಗಳ ಮೂಲಕ.
ಈ ಫೆಬ್ರವರಿ ಹನ್ನೆರಡನೇ ತಾರೀಕು ಇದು ಕರೆ ಕೊಟ್ಟಿರೋದು ಜೆ ಸಿ ಟಿ ಯು ಕಡೆಯಿಂದ ಮೊದಲು ಕರೆ ಬಂತು. ಅಂದರೆ ಕೇಂದ್ರೀಯ ಕಾರ್ಮಿಕ ಸಂಘಟನೆಗಳ ಜಂಟಿ ಒಕ್ಕೂಟ ಏನಿದೆ ಅಖಿಲ ಭಾರತ ಮಟ್ಟದ್ದು, ಅದು ಕರೆ ಕೊಡ್ತು. ಆಮೇಲೆ ಸಂಯುಕ್ತ ಹೋರಾಟ ಕರ್ನಾಟಕ ಆ ಕರೆಗೆ ಬೆಂಬಲಿಸಿ ನಾವು ರೈತರು ಕೂಡ ಅವತ್ತು ಹೋರಾಟಕ್ಕೆ ಇಳಿತೀವಿ. ಯಾಕಂದರೆ ರೈತರ ಕಾಯ ಕಾಯ್ದೆಗಳನ್ನು ಕೂಡ ಯಾವುದೂ ವಾಪಸ್ಕೊಳ್ತಿಲ್ಲ, ರೈತರಿಗೆ ಕೊಟ್ಟಂಥ ಯಾವ ಭರವಸೆನೂ ಈಡೇರಿಸಿಲ್ಲ. ಹಾಗಾಗಿ ಹೋರಾಟದಲ್ಲಿ ನಾವು ಕೈಗೂಡಿಸ್ತೀವಿ ಅಂಥೇಳಿ ಸಂಯುಕ್ತ ಕಿಸಾನ್ ಮೋರ್ಚಾ ಘೋಷಣೆ ಮಾಡ್ತು. ಇದಾದ ನಂತರದಲ್ಲಿ ಇತ್ತೀಚೆಗೆ ನಮಗೆ ಗೊತ್ತಿರುವಂಗೆ ಮನ್ರೇಗಾ ಕಾಯ್ದೆಯನ್ನು ರದ್ದುಗೊಳಿಸಿ ವಿ ವಿ ಗ್ರಾಮ್ಜಿ ಕಾಯ್ದೆಯನ್ನು ಏನು ತರ್ತೋ, ಅದಾದ ನಂತರದಲ್ಲಿ ಇಡೀ ದೇಶದಲ್ಲಿದ್ದಂಥ ಎಲ್ಲ ಕೃಷಿ ಕೂಲಿ ಸಂಘಟನೆಗಳೆಲ್ಲ ಸೇರ್ಕೊಂಡು ಅವ್ರದ್ದೊಂದು ಮಹಾ ಒಕ್ಕೂಟನ ರಚನೆ ಮಾಡ್ಕೊಂಡಿದ್ದಾರೆ. ಸೊ ಅವರು ಕೂಡ ಫೆಬ್ರವರಿ ಹನ್ನೆರಡರ ಹೋರಾಟದಲ್ಲಿ ನಾವು ಕೈಗೂಡಿಸ್ತೀವಿ ಅಂತ ಹೇಳಿದ್ರು. ಇದ್ರ ಮೂಲಕ ಸಾರಾಂಶದಲ್ಲಿ ದೇಶದ ರೈತರು, ಕಾರ್ಮಿಕರು ಮತ್ತು ಕೂಲಿ ಜನರು ಸೇರಿ ನಡೆಸ್ತಿರುವಂಥ ಫೆಬ್ರವರಿ ಹನ್ನೆರಡರ ಹೋರಾಟ. ಕರ್ನಾಟಕದಲ್ಲಿ ಕೂಡ J C T U Karnataka ಇದೆ, ಸಂಯುಕ್ತ ಹೋರಾಟ ಕರ್ನಾಟಕ ಇದೆ, ಮತ್ತು ನರೇಗಾ ಉಳಿಸಿ ರಕ್ಷಣಾ ಒಕ್ಕೂಟ ಅಂತಲೂ ಒಂದು ಮಾಡ್ಕೊಳ್ಳಾಗಿದೆ. ಮೊನ್ನೆ ಮಹಾಪಂಚಾಯತ್ಗಳು ನಡೀತು. ಈಗ ಮೂರು ಸೇರಿ ಇವತ್ತು ಕರೆ ಕೊಡ್ತಾ ಇದೆ. ಫೆಬ್ರವರಿ ಹನ್ನೆರಡನೇ ತಾರೀಕು ಒಂದು ಸಾರ್ವತ್ರಿಕ ಮುಷ್ಕರ. ಇದೊಂದು ರೀತಿಯಲ್ಲಿ ಒಂದು ಸ್ವಯಂ ಪ್ರೇರಿತ ಬಂದ್ ರೀತಿಯಲ್ಲಿ ಇದನ್ನು ಆಚರಿಸಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಇದು ನಡೀತಾ ಇದೆ. ಅವತ್ತು ಎಲ್ಲ ಬ್ಯಾಂಕ್ಗಳು ಇರಬಹುದು, ಸಾರಿಗೆ ಇರಬಹುದು, ಮತ್ತು ಫ್ಯಾಕ್ಟ್ರಿಗಳು ಇರಬಹುದು, ಇವೆಲ್ಲವೂ ಕೂಡ ಬಂದ್ ಆಗ್ತಾ ಇದ್ದಾವೆ. ಅದೇ ರೀತಿಯಲ್ಲಿ ಬೇರೆ ಬೇರೆ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಿರುವಂತಹ ಕಾರ್ಮಿಕರು ಏನಿದ್ದಾರೆ ಅವರೆಲ್ಲ ಕೆಲಸ ನಿಲ್ಲಿ ಬರ್ತಿದ್ದಾರೆ. ಆಟೋ ಚಾಲಕರು, ಟ್ಯಾಕ್ಸಿ ಮಾಲೀಕರು, ಬಸ್ ಡ್ರೈವರ್ಸು ಅವರೆಲ್ಲರೂ ಕೂಡ ಮುಷ್ಕರಕ್ಕೆ ಹೋಗ್ತಿದ್ದಾರೆ. ಅದೇ ರೀತಿಯಲ್ಲಿ ಗ್ರಾಮೀಣ ಜನರು ಮತ್ತು ಕೃಷಿ ಕೂಲಿಗಳು ಕೂಡ ಅದಕ್ಕೆ ಬೀದಿಗೆ ಬರ್ತಾ ಇದ್ದಾರೆ. ಇದು ಹೆಚ್ಚು ಕಡಿಮೆ ಕರ್ನಾಟಕದಲ್ಲಿ ಇದು ಹೆಚ್ಚು ಕಡಿಮೆ ಅವತ್ತು ಹೋರಾಟಕ್ಕಿಳಿಯುವಂಥ ಜನಸಂಖ್ಯೆ ಕನಿಷ್ಠ ಪಕ್ಷ ಒಂದು ಹತ್ತು ಲಕ್ಷ ಜನ ಹೋರಾಟಕ್ಕಿಳಿತಾರೆ. ಇದು ಎಲ್ಲ ಕಡೆನೂ ನಡೆಯುವಂಥದ್ದು. ಇದು Bengaluru ಮತ್ತು ಎಲ್ಲ ಕಡೆನೂ ಕೂಡ ಒಂದು ಕೇಂದ್ರೀಕೃತವಾಗಿ Bengaluru ಇನಲ್ಲಿ ಒಂದು ಕಡೆ ದೊಡ್ಡ ಪ್ರತಿಭಟನೆ ನಡೆಯಲಿದೆ. ಆ ಸ್ಥಳ ಎಲ್ಲಾಗುತ್ತೆ ಅನ್ನೋದ್ರ ಬಗ್ಗೆ ಇನ್ನೂ ಚರ್ಚೆ ನಡೀತಾ ಇದೆ. ಯಾಕಂದ್ರೆ ಮೂರು ಒಕ್ಕೂಟಗಳ ನಡುವೆ ಮಾತುಕತೆ ಆಗಬೇಕು. ಆ ಚರ್ಚೆಯನ್ನು ನಡೀತಾ ಇರ್ತದೆ. ಇನ್ನು ಒಂದೆರಡು ದಿವಸದಲ್ಲಿ ತೀರ್ಮಾನ ಮಾಡಲಾಗ್ತದೆ. ಅದನ್ನ ಅವರು ಅವ್ರದನ್ನ ಹೇಳ್ತಾ ಇದ್ದಾರೆ. ಆದ್ರೆ ನಮಗೆ ಫ್ರೀಡಂ ಪಾರ್ಕ್ನಲ್ಲಿ ಯಾವುದೇ ನಮ್ಮ ಬಾಯಿ ಬಡ್ಕೊಂಡ್ರು ಕೂಡ ಯಾವುದಕ್ಕೆ ಕಿವಿಗೊಡಲಾರ್ದಂಥ ಸಂದರ್ಭ ಇದೆ. ಹಾಗಾಗಿ ಫ್ರೀಡಂ ಪಾರ್ಕ್ನಲ್ಲೇ ಮಾಡಬೇಕಾ, ಕಾನೂನು ಉಲ್ಲಂಘನೆ ಮಾಡಿ ಆದ್ರೂ ಕೂಡ ಬೇರೆ ಕಡೆ ಹೋರಾಟ ಮಾಡಬೇಕಾ ಅನ್ನೋದು ಚರ್ಚೆ ಆಗ್ತಿದೆ. ಯಾಕಂತ ಹೇಳಿದ್ರೆ ಇವತ್ತು ಕಾನೂನು ಉಲ್ಲಂಘನೆ ಮಾಡದೆ ಜೈಲು ಪ ಜೈಲಿಗೆ ಹೋಗ್ಲಿಕ್ಕೆ ಸಿದ್ಧರಾಗ್ದಲೆ ಯಾವ ವಿಚಾರಗಳು ಸೆಟ್ಲ್ ಆಗೋ ಪರಿಸ್ಥಿತಿಯಲ್ಲಿ ಇಲ್ಲ. ಫ್ರೀಡಂ ಪಾರ್ಕ್ನಲ್ಲಿ ಅದು ನಮ್ಮ ಪಡೆಗೆ ನಮ್ಮ ಕಾರ್ಯಕ್ರಮ ಮಾಡ್ಕೊಂಡು ಸರ್ಕಾರಗಳು ಯಾವ ಕವಡೆ ಕಾಸಿನ ಬೆಲೆನೂ ಕೊಡ್ತಿಲ್ಲ ಫ್ರೀಡಂ ಹೋರಾಟಗಳಿಗೆ. ಹಾಗಾಗಿ ಅದ್ರ ಬಗ್ಗೆನೂ ಚಿಂತನೆ ನಡೀತಿದೆ. ಬಟ್ ಅದೇ ಸಂದರ್ಭದಲ್ಲಿ ರಾಜ್ಯವ್ಯಾಪಿ ಎಲ್ಲ ಕಡೆನೂ ಕೂಡ ರಸ್ತೆ ಬದಿಯಲ್ಲಿ ಹೋರಾಟಗಳು ನಡೀತವೆ ಕೀ ಪಾಯಿಂಟ್ಸ್ನಲ್ಲಿ. ಆ ಎಲ್ಲೆಲ್ಲಿ ಹೋರಾಟಗಳು ನಡಿಬೇಕು ಅನ್ನೋಂಥದ್ದು ಎಲ್ಲ ಜಿಲ್ಲೆಗಳಲ್ಲಿ ಆಯಾ ಕಮಿಟಿಗಳು ಅದನ್ನು ಪ್ಲ್ಯಾನ್ ಮಾಡಬೇಕು ಅನ್ನೋ ರೀತಿಯಲ್ಲಾಗಿದೆ. ಮೆರವಣಿಗೆಗಳು ಎಲ್ಲ ಕಡೆಯೂ ಆಗ್ತಿದೆ. ಅದೊಂದು ರೀತಿಯಲ್ಲಿ ಸ್ವಯಂ ಪ್ರೇರಿತ ಬಂದ್ ಆಗ್ಬೋದು, ರಸ್ತಾ ರೋಕೋ ಆಗಬಹುದು. ಆ ಹೋರಾಟದ ಸ್ವರೂಪ ಹೆಂಗೆ ಪಡೆಯುತ್ತೆ ಅಂತ ನಮ್ಗೆ ಹೇಳೋಕ್ಕಾಗ್ತಿಲ್ಲ. ಯಾಕಂದರೆ ಎಲ್ಲವೂ ಕೂಡ ಆಯಾ ಜಿಲ್ಲಾ ಮಟ್ಟದಲ್ಲೇ ತೀರ್ಮಾನ ಮಾಡಬೇಕು ಅಂತ ಹೇಳಿದೀವಿ. ಇನ್ನು ಒಂದೆರಡು ದಿವಸಗಳಲ್ಲಿ ಇನ್ನು ಹೋರಾಟದ ಇನ್ನೂ ಸ್ಪಷ್ಟ ಚಿತ್ರಣವನ್ನು ಇನ್ನು ಹೇಳಿಕೆ ಮಾಡಿ ಬಿಡುಗಡೆ ಮಾಡಲಾಗ್ತದೆ.
ಕಾರ್ಮಿಕ ಕಾಯ್ದೆಗಳು ಏನು ಕೇಂದ್ರ ಸರ್ಕಾರ ಜಾರಿಗೆ ತರಲಿಕ್ಕೆ ಹೊರಟಿದೆ, ಅದು ಏನು ಸಂವಿಧಾನದ ಆಶಯ ಇದೆ, ಆರ್ಟಿಕಲ್ ಫಾರ್ಟಿ ತ್ರೀಯ ಆಶಯ. ಆರ್ಟಿಕಲ್ ಫಾರ್ಟಿ ತ್ರೀ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಕಾರ್ಮಿಕರಿಗೆ ಲಿವಿಂಗ್ ವೇಜ್ ಸಿಗುವಂಥ ಪರಿಸ್ಥಿತಿಯನ್ನು ಸರ್ಕಾರಗಳು ನಿರ್ಮಾಣ ಮಾಡಬೇಕು ಅನ್ನೋದು ಆರ್ಟಿಕಲ್ನ ನಿರ್ದೇಶನ ರಾ ಸರ್ಕಾರಗಳಿಗೆ. ಆದರೆ ಈ ಆರ್ಟಿಕಲ್ ಫಾರ್ಟಿ ತ್ರೀಗೆ ಸಂಪೂರ್ಣ ತದ್ವಿರುದ್ಧವಾದಂತಹ ಪರಿಸ್ಥಿತಿಯನ್ನು ಕೇಂದ್ರ ಸರ್ಕಾರ ನಿರ್ಮಿಸಲಿಕ್ಕೆ ಹೊರಟಿದೆ. ಅದು ಈ ಹೊಸ ಕಾಯ್ದೆಗಳ ಮೂಲಕ. ಈ ಹೊಸ ಕಾಯ್ದೆಗಳು ಅದು ಜಾರಿಗೆ ಬಂದರೆ, ಅನುಷ್ಠಾನಕ್ಕೆ ಬಂದರೆ ಯಾರನ್ನು ಪರ್ಮನೆಂಟ್ ವರ್ಕರ್ಸ್ ಅಂತ ಇರಲ್ಲ. ಆ ಪರ್ಮನೆಂಟ್ ವರ್ಕರ್ಸ್ ಇಲ್ಲದೇ ಇರೋ ರೀತಿಯಲ್ಲಿ ಮಾಲೀಕರಿಗೆ ಅನುಕೂಲ ಆಗಂಗೆ ಅಥವಾ ಬಂಡವಾಳಿಗರಿಗೆ ಅನುಕೂಲ ಆಗಂಗೆ ಎಲ್ಲ ಕಾರ್ಮಿಕರನ್ನ ಒಂದು ಏನು ಕ್ಯಾಶುಯಲ್ ನೇಚರ್ ಆಫ್ ವರ್ಕರ್ಸ್, ಏನು ತಾತ್ಕಾಲಿಕ ಕಾರ್ಮಿಕರು ಅಂತ ಏನು ಹೇಳ್ತಾರಲ್ಲ, ಅಂತಹ ಒಂದು ಕಾರ್ಮಿಕರನ್ನ ಸೃಷ್ಟಿ ಮಾಡುವಂತಹ ಈ ಕಾಯ್ದೆಗಳು. ಆದ್ರಿಂದ ಈ ಕಾಯ್ದೆಗಳ ವಿರುದ್ಧ ಇಡೀ ದೇಶಾದ್ಯಂತ ಒಂದು ಪ್ರಬಲವಾದ, ಅದ್ರ ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಗೆಲ್ರಿಗೂ ಗೊತ್ತಿರಂಗೆ ರೈತರ ವಿರುದ್ಧ ರೈತರ ವಿರುದ್ಧದ ಕಾಯ್ದೆಗಳು ಕೂಡ ಬಹಳ ಮಾರಕವಾಗಿರುವಂಥವು. ಮತ್ತೆ ರೈತರು ಬಹಳ ವರ್ಷಗಳಿಂದ ಕೇಳ್ತಾನೆ ಇದ್ದಾರೆ ಸರ್ಕಾರಗಳಿಗೆ, ನಮಗೆ ಮಿನಿಮಮ್ ಸಪೋರ್ಟ್ ಪ್ರೈ ಪ್ರೈಸನ್ನು ಖಾತ್ರಿ ಮಾಡಬೇಕು ಅಂತೇಳಿ. ಆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಖಾತ್ರಿ ಮಾಡೋದು ಅಷ್ಟು ಮಾತ್ರ ಅಲ್ಲ, ಅದನ್ನ ಇದುವರೆಗೂ ಜಾರಿಗೆ ತರಲಿಲ್ಲ. ಅದ್ರ ಜೊತೆಗೆ ಮನ್ ಮನ್ನರೇಗಾ ಅಂತ ಏನಿತ್ತು, ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಏನಿತ್ತು, ಅದನ್ನ ಸಂಪೂರ್ಣವಾಗಿ ಅದರ ಸ್ವರೂಪವನ್ನೇ ಬದಲಾಯಿಸಿ ಅದಕ್ಕೆ ರಾಮ್ ಅಂತ ಒಂದು ಹೆಸರು, ಜಿ ವಿ ಜಿ ರೀಜಾ ಜಿ ಜಿ ರಾಮ್ಜಿ ಅಂತ ಹೆಸರಿಟ್ಟು, ಈಗ ಅದರಲ್ಲೂ ಕೂಡ ಆ ಏನು ಕೃಷಿ ಕಾರ್ಮಿಕರಿಗೆ ಅನ್ ನೂರು ದಿನಗಳ ಉದ್ಯೋಗ ಗ್ಯಾರಂಟಿ ಇತ್ತು, ಆ ಉದ್ಯೋಗ ಗ್ಯಾರಂಟಿಯನ್ನು ಕೂಡ ಸರ್ವನಾಶ ಮಾಡುವಂತಹ ನಿಟ್ಟಿನಲ್ಲಿ ಸರ್ಕಾರ ಹೊರಟಿರೋದ್ರಿಂದ ಇದು ಇದರ ವಿರುದ್ಧ ಒಂದು ದೊಡ್ಡ ಹೋರಾಟ ಇಡೀ ದೇಶಾದ್ಯಂತ ಹನ್ನೆರಡನೇ ತಾರೀಕು ಫೆಬ್ರವರಿ ನಡೀತಾ ಇದೆ. ಅದು ನೀವೆಲ್ಲರೂ ಆ ಒಂದು ಹೋರಾಟಕ್ಕೆ ಬೆಂಬಲ ಕೊಡಬೇಕು ಅಂತ ಮಾಧ್ಯಮ ಮಿತ್ರರಲ್ಲಿ ವಿನಂತಿ ಮಾಡ್ಕೊಳ್ತೀವಿ. ಧನ್ಯವಾದಗಳು.
ಸ್ವತಂತ್ರವನ್ನು ಪಡ್ಕೊಂಡು ಉದ್ದೇಶ ನಮ್ಮನ್ನು ಶೋಷಣೆ ಮಾಡ್ತಾ ಇದ್ದಾರೆ, ದುಡಿಯೋ ವರ್ಗನ ಶೋಷಣೆ ಮಾಡ್ತಾ ಇದ್ದಾರೆ ಅಂಥೇಳಿ ನಾವು ಸ್ವತಂತ್ರವನ್ನು ತ ಗಳಿಸಿದ್ದೀವಿ ಭಾಳ ಹೋರಾಟದ ಫಲವಾಗಿ. ಸ್ವತಂತ್ರ ಗಳಿಸಿದ ನಂತರ ಈಗ ಪುನಃ ಎರಡನೇ ಬಾರಿಗೆ ನಮ್ಮ ಕರಿ ಬ್ರಿಟಿಷ್ನವರು ನಮ್ಮನ್ನು ಆಳ್ದಂಥ, ಈಗ ಆಳ್ತಾ ಇರ್ತಕ್ಕಂಥ ಯಾವುದೇ ಪಕ್ಷದ ಸರ್ಕಾರ ಇರ್ಬೋದು, ಅವ್ರನ್ನ ಕರಿ ಬ್ರಿಟಿಷ್ನರು ಅಂತಲೇ ನಾನು ಕರಿತೀನಿ. ಆ ಕರಿ ಬ್ರಿಟಿಷ್ನರು ಇವತ್ತು ಉದಾರೀಕರಣ, ಖಾಸಗೀಕರಣ, ಜಾಗತೀಕರಣದ ಹಿನ್ನೆಲೆಯಲ್ಲಿ ಸಂಪೂರ್ಣ ಕಾರ್ಮಿಕ ವಿರೋಧಿ, ರೈತ ವಿರೋಧಿ, ದಲಿತ ವಿರೋಧಿ, ಕೈಗಾರಿಕಾ ಕಾರ್ಮಿಕ ವಿರೋಧಿ, ದುಡಿಯೋ ವರ್ಗದ ಜನರ ವಿರೋಧವಾದಂಥ ಕಾಯ್ದೆಗಳನ್ನು ರಚನೆ ಮಾಡ್ತಾ ಇದ್ದಾರೆ. ಬಂಡವಾಳಶಾಹಿಗಳ ಪರವಾದಂಥ ಕಾಯ್ದೆಗಳನ್ನು ರಚನೆ ಮಾಡ್ತಾ ಇದ್ದಾರೆ. ಇವತ್ತು ನಾವು ಸ್ವಾತಂತ್ರ್ಯ ಪಡೆದಿದ್ದು ಶ್ರೀಮಂತರು ಬಡವರ ಅಂತರವನ್ನು ಕಡಿಮೆ ಮಾಡಲಿಕ್ಕೆ ಇವ್ರು ಏನು ಮಾಡ್ತಾ ಇದ್ದಾರೆ, ಇನ್ನೂ ಶ್ರೀಮಂತರು ಬಡವರ ಅಂತರವನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ದೇಶೀಯ ಉದ್ದಿಮೆದಾರರ ಆದಾಯನ ವೇಗವಾಗಿ ಹೆಚ್ಚಿಸ್ತಾ ಇದ್ದಾರೆ. ನಮ್ಮ ಬಡಜನತೆ ಆದಾಯನ ಇವತ್ತು ಕಡಿಮೆ ಮಾಡ್ತಾ ಇದ್ದಾರೆ, ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಆದ್ದರಿಂದ ನಾವು ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ, ಇವತ್ತೇನು ಕೇಂದ್ರ ಸರ್ಕಾರ ಮೂ ನಾಲ್ಕು ಕಾರ್ಮಿಕ ವಿರೋಧಿ ಕೋಡ್ಗಳು, ಇವತ್ತು ಬೀಜ ಮಸೂದೆ ಕಾಯ್ದೆ, ವಿದ್ಯುತ್ ಶಕ್ತಿ ಖಾಸಗೀಕರಣ ಕಾಯ್ದೆ, ಇವತ್ತು ಎ ಪಿ ಎಮ್ ಸಿ ಕಾಯ್ದೆ, ಈ ರೀತಿಯಾಗಿ ರೈತ ವಿರೋಧಿ ಕಾಯ್ದೆಗಳನ್ನು ಇವತ್ತು ಸಂಸತ್ನಲ್ಲಿ ತರ್ತಾ ಇದೆ. ಹದಿನಾಲ್ಕು ತಿಂಗಳು ಚಳವಳಿ ಮಾಡಿದ್ರೂ ಕೂಡ, ನಮ್ಮ ದಲ್ಲೇವಾಲ ಅವರು ನಲವತ್ತೈದು ದಿನಗಳ ಅಮರಣಾಂತ ಉಪವಾಸ ಮಾಡಿದ್ರೂ ಕೂಡ, ನಾವು ಖರೀದಿ ಮಾಡ್ತಕ್ಕಂಥ ರೈತರಿಂದ ಖರೀದಿ ಮಾಡ್ತಕ್ಕಂಥ ಕಾನೂನುಬದ್ಧಗೊಳಿಸಿ ಅಂದರೆ ಅದನ್ನು ಇವತ್ತಿನ ತನಕ ಮಾಡೋಕ್ಕೆ ತಯಾರಿಲ್ಲ. ಇವತ್ತು ಲೂಟಿ ಮಾಡ್ತಾ ಇದ್ದಾರೆ, ನಮ್ಮ ಹತ್ರ ಅರ್ಧ ಬೆಲೆಗೆ ಲೂಟಿ ಮಾಡ್ತಾ ಇದ್ದಾರೆ. ಮತ್ತು ಸಂಪೂರ್ಣ ಖಾಸಗಿಯವರಿಗೆ ಒಪ್ಸಕ್ಕೆ ನೋಡ್ತಾ ಇದ್ದಾರೆ. ಸರ್ಕಾರ ನಮ್ಮದೇನು ಜವಾಬ್ದಾರಿನೇ ಇಲ್ಲ. ಇವತ್ತು ಆರೋಗ್ಯ ಖಾಸಗೀಕರಣಕ್ಕೆ ವಹಿಸ್ತಾ ಇದ್ದಾರೆ. ಇವತ್ತು ಸಂಪೂರ್ಣ ಕೃಷಿ ಖಾಸಗೀಕರಣ ಮಾಡಿಬಿಟ್ಟು ದೊಡ್ಡ ಉದ್ಯಮಗಳ ಕೈ ಕೊಡಕ್ಕೆ ನೋಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಸರ್ಕಾರದ ಕೆಲಸ ಏನೂ ಇಲ್ಲ. ನಾಳೆ ಮುಂದೊಂದು ದಿನ ಇವತ್ತು ಪಾರ್ಲಿಮೆಂಟು ಮತ್ತು ವಿಧಾನಸಭೆ ನಡೆಸೋದನ್ನು ಕೂಡ ಖಾಸಗೀಕರಣ ಕೊಡ್ತಾರೋ ಏನೋ ಗೊತ್ತಿಲ್ಲ. ಇವತ್ತು ಬಸ್ಗಳನ್ನು ಖಾಸಗೀಕರಣ ಮಾಡ್ತಾ, ಕಾರ್ಖಾನೆ ಖಾಸಗೀಕರಣ ಮಾಡ್ತಾ ಇದ್ದಾರೆ. ಸಾರ್ವಜನಿಕ ಇರ್ತಕ್ಕಂಥ ಕಾರ್ಖಾನೆಗಳನ್ನು ಯಾವೂ ಕೂಡ ಇವತ್ತು ಸಾರ್ವಜನಿಕ ಸ್ವತ್ತುಗಳಾಗಿ ಉಳಿತಾ ಇಲ್ಲ. ಖಾಸಗೀಕರಣ ಮಾಡಿ ಬಂಡವಾಳಶಾಹಿಗಳಿಗೆ ಕೊಟ್ಟು ಎರಡೂ ಸರ್ಕಾರ ಇವತ್ತು ಕೇಂದ್ರ ಸರ್ಕಾರದ ಏನು ಜಾರಿ ತರ್ತಾ ಇದೆ, ರಾಜ್ಯ ಸರ್ಕಾರ ಯಾ ನಿನ್ನೆ ಶ್ರೀರಾಮ್ಜಿ ಕಾಯ್ದೆ, ನರೇಗಾ ಯೋಜನೆ ವಿರೋಧ ಮಾಡ್ತಲ್ಲ, ನಿರ್ಣಯ ಮಂಡಿಸ್ತಲ್ಲ, ಹಾಗೆ ಯಾಕೆ ಇವತ್ತು ಕೃಷಿ ಕಾಯ್ದೆಗಳನ್ನು ವಿರೋಧ ಮಂಡಿಸ್ತಾ ಇಲ್ಲ?
ಇದು ಎರಡೂ ಸರ್ಕಾರದ ವಿರುದ್ಧ ಹೋರಾಟನ, ರಾಜ್ಯ ಮತ್ತು ಕೇಂದ್ರ
ವಿದ್ಯುತ್ ಖಾಸಗೀಕರಣ ಯಾಕೆ ವಿರೋಧ ಮಾಡ್ತಾ ಇಲ್ಲ, ಮಂಡಿ ನಿರ್ಣಯ ಮಾಡ್ತಾ ಇಲ್ಲ?
ಎರಡೂ ಸರ್ಕಾರಗಳು ಬಡವರ ವಿರೋಧಿ ಅಂತ.
ಎರಡೂ ಸರ್ಕಾರಗಳು, ಮೂರು ಸರ್ಕಾರಗಳು, ಎರಡೂ ಸರ್ಕಾರಗಳು ಅದರಲ್ಲಿರ್ತಕ್ಕಂಥ ಮೂರು ಪಕ್ಷಗಳು, ಕಾಂಗ್ರೆಸ್ ಇರ್ಬೋದು, ಜೆ ಸಿ ಬಿ ಅಂತ ಏನು ಕರಿತೀವಿ, ಜನತಾ ಪಕ್ಷ ದಳ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಎಲ್ಲ ಮೂರೂ ಪಕ್ಷಗಳು ಕರ್ನಾಟಕದಲ್ಲಿರ್ತಕ್ಕಂಥದ್ದು ಕೂಡ ಕಾರ್ಮಿಕ, ರೈತ, ದಲಿತ, ದುಡಿಯ ವರ್ಗದ ಜನರ ವಿರೋಧಿಯಾಗಿದ್ದಾವೆ. ಅದರ ವಿರುದ್ಧ ಹನ್ನೆರಡನೇ ತಾರೀಕು ಒಗ್ಗಟ್ಟಾಗಿ ನಾವೆಲ್ಲರೂ ಕೂಡ ಏನಿವತ್ತು ಆಲ್ ಇಂಡಿಯಾದಲ್ಲಿ ಕರೆ ಕೊಟ್ಟಿದ್ದಾರೆ, ಚಳವಳಿ ನಡೀತಾರೆ, ಕರ್ನಾಟಕದಲ್ಲೂ ಕೂಡ ಯಶಸ್ವಿಯಾಗಿ ಚಳವಳಿ ನಡೆಯುತ್ತೆ ಅಂತಕ್ಕಂಥದ್ದನ್ನು ಸರ್ಕಾರಗಳಿಗೆ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ.